ಅಲ್ಲಪ್ಪ ಲೋಪರ್ ನನ್ ಮಕ್ಳ, ಗಾಂಡು ನನ್ ಮಕ್ಳ, ನೀವು ಗಂಡಸರಾಗಿದ್ರೆ ಫಸ್ಟ್ ಕಮೆಂಟ್ ಸೆಕ್ಷನ್ ಓಪನ್ ಮಾಡ್ರ, ನಿಮ್ ವಂಶಗಳನ್ನೇ ಕರೀತಾರೆ ನೀವು ಮಾಡಿರೋ ಕೆಲ್ಸಕ್ಕ.
ಇವಾಗೆ ಕರೀತಾರೆ.
ಇವಾಗ ನೀನ್ ಹೇಳ್ತೀಯಲ್ಲ ಕೆರೆಗಳಾಗ ಕುಂಟಿಗಳಾಗ ನಿಂತ್ಕೊಂಡ್ ವಿಡಿಯೋ ಮಾಡ್ತೀರಿ ಅಂತ, ಲೇ ಗಾಂಡು ನನ್ ಮಗನೇ, ಕೆರೆ ಕುಂಟಿ ಅಲ್ಲೋ, ನಿಮ್ ಮನೆ ಹತ್ರಕ್ಕೆ ಬರ್ತೀರೋ? ನಿನ್ ಅಡ್ರೆಸ್ ಕಳ್ಸ. ಏನಣ್ಣ, ಅಡ್ರೆಸ್ಗೆ ಬರ್ತೀರಿ, ಅಡ್ರೆಸ್ಗೆ ಬಂದು ನನ್ನ ಮಗನೇ, ನೀನು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಇಲ್ಲ ನನ್ ಹುಟ್ಟಿದ್ರೆ ನಾನ್ ಎದುರುಗ ನಿಂತ್ಕೊಂಡು ನೀನ್ ಜಯಿಸ್ಕೊಂಡ್ ಹೋಗ್ಬಿಟ್ರೆ ನೀನ್ ಕಾಲ್ ಕೆಳಗೆ ದೂರಿ ನಾನ್ ತಲೆ ಬಡ್ಸ್ಕೊಂತೀನ, ಅವತ್ ನಾನ್ ಬಿಟ್ಬಿಡ್ತೀನ.
ಅಡ್ರೆಸ್ ಕಳ್ಸು, ಕಳ್ಸು. ಕಟ್ಟು ತೊಡೆ.
ಈ ಹಳ್ಳಿ ಕಾರು ಬೇಡ, ಇದು ಬೇಡ ಅಂತ ಬಸವೇಶ್ವರನ ಸೇವೆ ನಾನೇನ ಮೋಸವಾಗಿ ಮಾಡಿದ್ರೆ ಏನಣ್ಣ? ಇವನ್ ಹೇಳ್ತಾನೆ ಅನ್ನ ತಿನ್ನೋ ಇದ್ರನ್ನ ಹಸು ಮಾಂಸ ಅಂತ ಹೇಳ್ತೀಯಲ್ಲ ಲೋಪ ಮಗನೇ, ಅನ್ನ ತಿನ್ನೋ ಇದ್ರಾಗ ನನ್ನ ಮಗನೇ ಲೇ, ದನಕ್ಕೋಸ್ಕರ ಲೇ ಪ್ರಾಣನೇ ನಮ್ ಸಂಸಾರಗಳನ್ನೇ ಬಿಟ್ಬಿಟ್ಟು ನಿಂತಿರೋರ ನಾವು.
ಇದು
ಏನಣ್ಣ ಇವತ್ ಹೇಳವನಲ್ಲ ಅವನ, ಇದ್ರ ಕೊಡು, ನೀನ್ ಕೊಡು ಉತ್ತರ.
ನೋಡಪ್ಪ, ಇದು ಏನು ಇದು ದನದ ಮಾಂಸ ಹಾಕಿ ನಾವು ಹೋಟ್ಲು ಮಾಡ್ತಾ ಇದೀರಿ, ಅದು ಇದು ಆಗ್ತಾ ಇದೀರಿ ಜನಕ್ಕೆಲ್ಲ. 10 ಲಕ್ಷ ಕೊಡ್ತೀನಿ, ಪ್ರೂವ್ ಮಾಡ್ಬಿಟ್ರೆ ಅಲ್ಲೇ ಮುಂದೆ.
10 ಲಕ್ಷ ಬೇಡ, 10 ಕೋಟಿ ಕೊಡ್ತೀನಲ್ಲಿ.
10 ಲಕ್ಷ ಕೊಡ್ತೀನಿ, 10 ಲಕ್ಷ ಕೊಡ್ತೀನಿ.
10 ಏ ಬೇಡ, 10 ಕೋಟಿ ನಾನ್ ಕೊಡ್ತೀನಿ.
10 ಕೋಟಿ ಹೋಗು.
ನಿಮ್ಮ ಅಪ್ಪನ್ಕೆ ನೀನ್ ಹುಟ್ಟಿದ್ರೆ ಏನಣ್ಣ ದನದ ಮಾಂಸ ಅಂತ ಹೇಳ್ತಾ ಇದೆಯಲ್ಲ, ನಾವು ಕೋಟೆ ನಂಗ ಅವನು ವಾಪಸ್ ಹೋತಾನ, ಅವನ ಹೋತಾನ ಅವನು ವಾಪಸ ಏನಣ್ಣ ಪೊರ ಹೊಸಕೋಟೆ ಅಲ್ಲ, ಇಡೀ ಕರ್ನಾಟಕದಾಗ ನೀನು ಮಾಸ್ಕ್ ತೆಗೆದ್ಬಿಟ್ಟು ನಿಮ್ಮ ಅಪ್ಪನ್ ತುಣ್ಣಕ್ಕೆ ಹುಟ್ಟಿದ್ರೆ ನೀನ್ ಡೈರೆಕ್ಟ್ ಆಗಿ ಓಡಾಡ ನೀನು.
ಹೊಸಕೋಟೆ ಟೋಲ್ ದಾಟಲ್ಲ ಬಿಡೋಣ, ಹೊಸಕೋಟೆ ಟೋಲ್ ದಾಟಲ್ಲ ಬಿಡೋಣ.